ಒಂದೊಂದ್ಸತಿ ನಾವು ನಮ್ಮನ್ನ ಬೇರೆ ಆಕ್ಟರ್ಸ್ ಜೊತೆ ಕಂಪೇರ್ ಮಾಡ್ಕೊಳ್ತೀವಿ.
ಕಂಪೇರ್ ಮಾಡ್ಕೊಂಡಾಗ ಹಾಂ
ಅದು ನ್ಯಾಚುರಲ್, ನಾನು ಮಾಡ್ಕೊಳ್ಳಲ್ಲ ಅಂತ ಹೇಳೋದು ಸುಳ್ಳು. ಕೆಲವು ದಿನ almost one day two days full ಡಿಪ್ರೆಷನಲ್ಲಿ ಇರ್ತೀನಿ, ಅಯ್ಯೋ ಒಂದೇನೋ ಒಂದು ಮೂವಿ ನೋಡ್ತೀನಿ.
ಹ್ಮ್ ಹೌದಾ?
ನಮ್ಮಲ್ಲಿ ಸ್ವಲ್ಪ ನಮ್ಮ ಹೀರೋಯಿನ್ಸಲ್ಲಿ ಕಾನ್ಫಿಡೆನ್ಸ್ ಕಡಿಮೆ. ಎಷ್ಟೊಂದು ಜನ ಡೈರೆಕ್ಟರ್ಸ್ ಇವಾಗ ಅವ್ರು ಏನು ಕಲ್ತ್ಕೊಳ್ದೆ ಅವರೇ ಫಸ್ಟ್ ಸಿನಿಮಾ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಕೆಲವ್ರು ಬಂದ್ಬಿಡ್ತಾರೆ ಅನ್ಸುತ್ತೆ.
ಕರೆಕ್ಟ್,
ಕೆನಡಾ ಅಲ್ಲಿ ಆಕ್ಟಿಂಗ್ ಕ್ಲಾಸಸ್ ಮಾಡ್ತಾನೆ ಇದ್ದೀನಿ. ಒಂದು ಹೀರೋಯಿನ್ ಪರ್ಫಾರ್ಮೆನ್ಸ್ ನೋಡಿದಾಗ ನಾನು ಅಲ್ಲಿ ಇರಬೇಕು ಅನ್ನಿಸ್ದಾಗ ಎಲ್ಲಾ ತರ ಡ್ರಾಮಾನು ನಡೆದಿರತ್ತೆ.
ಖಂಡಿತ ಅನ್ಸುತ್ತೆ. ಹ್ಮ್ ಹ್ಮ್ ಹ್ಮ್
ಸಾಯಕ್ ಮುಂಚೆ I will do the kind of roles I want to do. ಈ ಇಂಡಸ್ಟ್ರಿಲಿ ಇದ್ರೇನೆ you can get that role. ನಾನು ಎಲ್ಲೂ ಬೇರೆ ಹೋಗ್ಬಿಟ್ಟು ಬೇರೆ ಏನೋ ಮಾಡ್ತಾ ಇಲ್ಲ.
ಬಟ್ ಲಾಸ್ಯ ಅವ್ರ ಟ್ಯಾಲೆಂಟಿಗೆ ನೀವು ಅನ್ಕೊಂಡಂಗೆ ಸಿಕ್ಕಿದೆ ಅಂತ ನಿಮ್ಗೆ ಅನ್ಸುತ್ತಾ? ಅಂದ್ರೆ ಇನ್ನೂ ಏನೋ ಬೇಕಿತ್ತು ಹೇಗೆ ಹೇಳಿ?
ಹೌದು, ಡೆಫಿನೆಟ್ಲಿ.
ಹ್ಮ್
ಇವಾಗ ಒಂದೊಂದ್ಸತಿ ನಾವು ನಮ್ಮನ್ನ ಬೇರೆ ಆಕ್ಟರ್ಸ್ ಜೊತೆ ಕಂಪೇರ್ ಮಾಡ್ಕೊಳ್ತೀವಿ.
ಕಂಪೇರ್ ಮಾಡ್ಕೊಂಡಾಗ ಹಾಂ
ಅದು ನ್ಯಾಚುರಲ್, ನಾನು ಮಾಡ್ಕೊಳ್ಳಲ್ಲ ಅಂತ ಹೇಳೋದು ಸುಳ್ಳು.
ಅಲ್ವಾ?
ಸುಳ್ಳು, ಡೆಫಿನೆಟ್ಲಿ ಸುಳ್ಳು. ಇವಾಗ ಯಾರಾದರೂ ನಾನು ಕಂಪೇರೇ ಮಾಡ್ಕೊಳ್ಳಲ್ಲ, ನಂಗೆ ಗೊತ್ತಿಲ್ಲ ಅವ್ರು ಹೇಗೆ ಕಂಪೇರ್ ಮಾಡ್ಕೊಳ್ದೇ ಇರ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಹ್ಯೂಮನ್ ಟೆಂಡೆನ್ಸಿ ಅದು ಅನ್ಸೆ ಅನ್ಸುತ್ತೆ.
ನಾನು ಅಟ್ಲೀಸ್ಟ್ ಕಂಪೇರ್ ಮಾಡ್ಕೊಳ್ತೀನಿ. ಕೆಲವು ರೋಲ್ಸ್ ನನಗೆ ತುಂಬ ಆ ರೋಲ್ ನಾನು ಮಾಡಿದ್ರೆ ನಾನು ಅದು ಸೂಟ್ ಆಗುತ್ತೆ, ನನಗೆ ಯಾಕೆ ಕೊಟ್ಟಿಲ್ಲ ಎಷ್ಟೊಂದು ಸತಿ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ನನಗೆ ಬೇಕಾಗಿರೋ ರೋಲ್ಸ್ ಇನ್ನೂ ನನಗೆ ಸಿಕ್ಕಿಲ್ಲ ಅಂತ ನನಗೇನು ಅನ್ಸುತ್ತೆ.
ಸಿಕ್ಕಿಲ್ಲ.
ಆ್ಯಂಡ್ ಒಂದೊಂದ್ಸತಿ ಬೇಜಾರು ಆಗುತ್ತೆ.
ಹ್ಮ್
ಬಟ್ I think ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಮುಂದಕ್ಕೆ ಹೋಗೋಕ್ಕಾಗಲ್ಲ.
ಹ್ಮ್
ಎಷ್ಟೊಂದು ಆಗತ್ತೆ. ಕೆಲವು ದಿನ almost one day two days full ಡಿಪ್ರೆಷನಲ್ಲಿ ಇರ್ತೀನಿ, ಅಯ್ಯೋ ಒಂದೇನೋ ಒಂದು ಮೂವಿ ನೋಡ್ತೀನಿ.
ಹ್ಮ್ ಹೌದಾ?
ಆ ಥರ ಮೂವಿ ನಾನು ಕೆಲವು saipallavi ರೋಲ್ಸ್ ಎಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್
ನಾನು I think I can do that ಅಂತ ನನಗೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇದೆ.
ಓಕೆ.
Rashmika Mandanna ಮಾಡೋ ಕೆಲವು ರೋಲ್ಸ್ ಮೂವೀಸ್ ಎಲ್ಲ ನಾನು I know hundred percent ನಾನು ಸಖತ್ತಾಗಿ ಮಾಡ್ತೀನಿ, ಅದು ನನಗೆ ಗೊತ್ತು.
ಹ್ಮ್ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂತ. ಹಾ
ಬಟ್ ಆಗಲ್ಲ, I mean ಮಾಡಿರಲ್ಲ. ಸೊ ಅದು ನೋಡಿದ ತಕ್ಷಣ ನಂಗೆ ಆ ದಿನ ಅಥವಾ ಟೂ ಡೇಸ್ ಸಿಕ್ಕಾಪಟ್ಟೆ ಲೋ ಆಗಿರ್ತೀನಿ, ಯಾಕೆ ಅದು ಇದು ಅಂತೆಲ್ಲ.
ಹ್ಮ್
ಬಟ್ ಅಷ್ಟೇ, ಟೂ ಡೇಸ್ ಮ್ಯಾಕ್ಸಿಮಮ್, because ಅದರಲ್ಲೇ ನಾವು ಇದ್ರೆ ಮುಂದೆ ಹೋಗೋಕ್ಕಾಗಲ್ಲ ಅಂತ ನನಗೂ ಗೊತ್ತು.
ಹ್ಮ್
ಸೊ ನನ್ನ ಎಫರ್ಟ್ ನಾನು ಏನು ಹಾಕಬೇಕೋ ಹಾಕೇ ಹಾಕ್ತೀನಿ. ಅದು ಯಾವಾಗ ನನಗೆ ರಿಸಲ್ಟ್ ಕೊಡುತ್ತೆ ನನಗೆ ಗೊತ್ತಿಲ್ಲ, ಬಟ್ ಎಫರ್ಟ್ ಹಾಕ್ತಾನೆ ಇರಬೇಕು ಅಂತ ನನ್ನ ಇದು.
ಹ್ಮ್ ಹ್ಮ್ ಅಲ್ಲ, ನನಗೆ ಅದು ಯಾವಾಗಲೂ ಅನ್ಸುತ್ತೆ, ಕನ್ನಡದಲ್ಲಿ ಎಷ್ಟೋ ಜನ ಡೆಬ್ಯೂ ಮಾಡ್ತಾರೆ ಅಥವಾ ಇಲ್ಲಿ ಪ್ರೂವ್ ಮಾಡ್ತಾರೆ, ಬಟ್ ಅದಾದ್ಮೇಲೆ ಅವರೆಲ್ಲೋ ಕಳೆದೋಗ್ಬಿಡ್ತಾರೆ.
ಹೌದು ಹೌದು ಹೌದು,
ಸ್ಪೆಷಲಿ ನಟಿಯರು ವಿಚಾರದಲ್ಲಿ ಹಂಗಾಗತ್ತೆ. ಅವರೆಲ್ಲೋ ಬೇರೆ ಕಡೆ ಹೋಗಿ ಬೇರೆ ಇಂಡಸ್ಟ್ರಿಯಲ್ಲಿ ಫೇಮು, ನೇಮು, ಪಾಪ್ಯುಲಾರಿಟಿ ಎಲ್ಲ ಗಳಿಸ್ಕೋತಾರೆ.
ತುಂಬ ಚೆನ್ನಾಗಿ ಮಾಡ್ತಾರೆ.
ಅದಾದ ನಂತರ ಮತ್ತೆ ವಾಪಸ್ ಇಲ್ಲಿ ಅವ್ರನ್ನ ಕರೆಸೋ ಪ್ರಯತ್ನ ಆಗುತ್ತೆ.
ಹೌದು, ಕರೀತಾರೆ. ಹೌದು,
ಬಟ್ ಯಾಕೆ ನಮ್ಮ ಇಂಡಸ್ಟ್ರಿ ಆ ಥರ ಆಗುತ್ತೆ ಅಂತ ನನಗೂ ನನಗೆ ಪರ್ಸ್ನಲಿನೂ ಅನ್ಸುತ್ತೆ.
ಅದು ನಿಜ. ಅದು ಯಾಕೋ ನಮ್ಮಲ್ಲಿ ಸ್ವಲ್ಪ ನಮ್ಮ ಹೀರೋಯಿನ್ಸಲ್ಲಿ ಕಾನ್ಫಿಡೆನ್ಸ್ ಕಡಿಮೆ.
ಹ್ಮ್
ಬೇರೆಯವ್ರ ಇಂಡಸ್ಟ್ರಿನ ಬೇ I mean ಬೇರೆ ಇಂಡಸ್ಟ್ರಿ ಹೀರೋಯಿನ್ಸ್ನ ಕರ್ಕೊಂಡು ಬಂದಾಗ ಇನ್ನೂ ಚೆನ್ನಾಗಾಗತ್ತೆ film.
Hmm
May be it's also ಇವಾಗ ನನಗೆ ಪ್ರೊಡಕ್ಷನ್ ಅರ್ಥ ಆಗಿದ್ಮೇಲೆ ಈ ಕೆಲವು ಕಾನ್ಸೆಪ್ಟ್ಸ್ ಇನ್ನೂ ಅರ್ಥ ಆಗಕ್ಕೆ ಶುರು ಆಗಿದೆ.
ಹ್ಮ್ ಹ್ಮ್ ಓಕೆ
ಇವಾಗ ಮುಂಚೆ ನಾನು ಅಳ್ತಿದ್ದೆ, ನನ್ನನ್ನು ಯಾಕೆ ಹಾಕೊಳ್ಳಲ್ಲ ಅಂತ. ಬಟ್ ಇವಾಗ ನನ್ಗೆ ಅರ್ಥ ಆಗುತ್ತೆ because of financial restrictions ಅಥವಾ ಇಷ್ಟು ಆಚೆ ಬರಬೇಕು ನಾವು ಹಾಕಿದ್ರೆ ಸಿನಿಮಾ ಅಂತೆಲ್ಲ.
ಹ್ಮ್
ಒಂದು ಸಿನಿಮಾ is produce ಮಾಡೋದು it's a full strategy, ನೀವು ಹಾಕ್ಬಿಟ್ಟೆ ಮಾಡಬೇಕು, ಸುಮ್ಮನೆ ದುಡ್ಡು ಹಾಕಿ ಸುಮ್ಮನೆ ಆಗಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಆ ಥರ ಒಂದು ಕ್ಯಾಲ್ಕ್ಯುಲೇಷನ್, ಈ ಈ ಥರ ಇಷ್ಟು ಇಷ್ಟು ದುಡ್ಡು ತೆಗಿಬೇಕು ಅಂತ ಇದ್ರೆ ಇಷ್ಟು ಮಾರ್ಕೆಟ್ ಇದ್ದವ್ರನ್ನ ಹಾಕೋಬೇಕು ಅಂತೆಲ್ಲ ಇರುತ್ತೆ. ಸೊ ಅದರಿಂದ ಹಾಕೊಳ್ಳಲ್ವೇನೋ ಅಂತ ನನ್ಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಮ್
But there are few other films where ಇನ್ನು ಒಳ್ಳೆ, ಆ್ಯಕ್ಚುಲಿ ನನಗೆ ಇನ್ನೂ ಏನು ಅನ್ಸೋದು ಅಂದರೆ, ಕೆಲವು ಡೈರೆಕ್ಟರ್ಸ್, ಎಷ್ಟೊಂದು ಜನ ಡೈರೆಕ್ಟರ್ಸ್ ಇವಾಗ ಅವ್ರೇನು ಕಲ್ತ್ಕೊಳ್ದೆ ಅವರೇ ಫಸ್ಟ್ ಸಿನಿಮಾ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಕೆಲವ್ರು ಬಂದ್ಬಿಡ್ತಾರೆ ಅನ್ಸುತ್ತೆ.
ಕರೆಕ್ಟ್ ಹ್ಮ್
ಇವಾಗ ಟ್ಯಾಲೆಂಟೆಡ್ ಅವ್ರು ಇದ್ರೂ ಆ್ಯಕ್ಟರ್ಸ್ ಅವರಿಂದ ಹೇಗೆ ತೆಗಿಯೋದು ಅಂತ ಅವ್ರಿಗೆ ಗೊತ್ತಿಲ್ಲ ಅಂದರೆ, ಇವಾಗ ಎಷ್ಟೊಂದು ಜನ ಕನ್ನಡ ಹೀರೋಯಿನ್ಸ್ ಎಷ್ಟೊಂದು ಮೂವೀಸ್ ಮಾಡ್ತಿದ್ದಾರೆ, ಚಿಕ್ಕ ಚಿಕ್ಕ ಮೂವೀಸ್ ಎಷ್ಟೊಂದು ಬರ್ತಾನೆ ಇದೆ.
ಹೌದು.
ಬಟ್ ಅದು ನಿಲ್ಲಕ್ಕೆ ಆಗ್ತಾ ಇಲ್ಲ, ಆ ಪರ್ಫಾರ್ಮೆನ್ಸ್ ಆಚೆ ಬರ್ತಿಲ್ಲ ಅವರಿಂದ, ಆ ಕತೆ it's not holding.
ಹ್ಮ್ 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 ಹ್ಮ್
So ಅದರಿಂದ ಆ ಪುಷ್ ಸಿಗ್ತಾ ಇಲ್ಲ ಎಷ್ಟೊಂದು ಜನರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಮಲ್ಟಿಪಲ್ ಪ್ರಾಬ್ಲಮ್ಸ್ ಇದೆ ಅನ್ಸುತ್ತೆ.
ಹ್ಮ್
ಒಂದು ಫೈನಾನ್ಸ್ ಫೈನಾನ್ಷಿಯಲ್ ಆಸ್ಪೆಕ್ಟಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಚಿಕ್ಕದಿರೋದ್ರಿಂದ, ಬಡ್ಜೆಟ್ ಚಿಕ್ಕದಿರೋದ್ರಿಂದ,
ಹ್ಮ್ ಹ್ಮ್
ವ್ಯೂಯಿಂಗ್ ಚಿಕ್ಕದಿರೋದ್ರಿಂದ ಅಷ್ಟು ರೀಚ್ ಆಗಲ್ಲ. ಅದರಿಂದ ಬೇರೆ ಹೀರೋಯಿನ್ನ ಕರ್ಕೊಂಡು ಬರಬೇಕು, ಸ್ವಲ್ಪ ರೀಚ್ ಆಗಲಿ ಅನ್ನೋ ಕಾರಣಕ್ಕೆ, ಹಾಂ ಸ್ವಲ್ಪ ಇನ್ನೂ ಜಾಸ್ತಿ ದುಡ್ಡು ದುಡ್ಡು ಬರಲಿ ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್ ಹಾಂ, ರೀಚ್ ರೀಚಬಲ್ ದೃಷ್ಟಿಯಿಂದ, ರೀಚಬಿಲಿಟಿ. ಹ್ಮ್ ಹ್ಮ್
ಆವಾಗ ನಾವು talent talented writers and directors ಕಮ್ಮಿ ಆದಾಗ ಟ್ಯಾಲೆಂಟೆಡ್ ಆ್ಯಕ್ಟರ್ಸ್ ಕೂಡ ಕಮ್ಮಿ ಆಗ್ತಾರೆ. ನಮಗೂ ಏನು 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 ಮಾಡಬೇಕು ಇವಾಗ, ಅವ್ರು ತೆಗಿಸ್ಬೇಕು ಆ್ಯಕ್ಟಿಂಗ್ನ.
ಆಬ್ವಿಯಸ್ಲಿ ಆಬ್ವಿಯಸ್ಲಿ. ಹ್ಮ್
ಎಷ್ಟೊಂದು ಟ್ಯಾಲೆಂಟೆಡ್ ಡೈರೆಕ್ಟರ್ಸ್ ಅಬ್ಸಲ್ಯೂಟ್ಲಿ ಹೊಸ ಆ್ಯಕ್ಟರ್ಸಿಂದಾನು ಎಷ್ಟು ತೆಗಿಸ್ತಾರೆ ಅವರಿಂದ ಆಚೆಗೆ. ಲೈಕ್ ಆ್ಯಕ್ಟಿಂಗ್ ಅವ್ರಿಗೆ ಗೊತ್ತಿರಲ್ಲ, ನನಗೆ ಗೊತ್ತು ಇಷ್ಟು ಅಂತ. ಈ ಥರ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇದೆ ಅನಿಸುತ್ತೆ.
ಹ್ಮ್
ಸೊ ನನಗೂ ಆ ಬೇಜಾರಿದೆ. ಬಟ್ ಇವಾಗ್ಲೂ ನಾನು ಆ್ಯಕ್ಟಿಂಗ್ ಕ್ಲಾಸ್ ಇವಾಗ ಟೊರೊಂಟೊ ಅಲ್ಲಿ, ಕ್ಯಾನಡಾ ಅಲ್ಲಿ ಆ್ಯಕ್ಟಿಂಗ್ ಕ್ಲಾಸಸ್ ಮಾಡ್ತಾನೆ ಇದ್ದೀನಿ. Because I I believe acting ಒಂದು ದೊಡ್ಡ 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 ಓಷನ್, ದೊಡ್ಡ ಕಲೆ ಅದು ಅಂದರೆ.
ಹೌದು. ಬಟ್ ಎಷ್ಟೋ ಸಲ ಏನು ಅನ್ಸುತ್ತೆ, ಸಿ ಕಲಾವಿದರಿಗೆ ಒಳಗಡೆ ಒಂದು ತುಡಿತ ಇರುತ್ತೆ.
ಹ್ಮ್
ನೀವು ಹೇಳಿದ್ರಿ ಅಲ್ಲ, ಸ್ಪೆಷಲಿ ಕಲಾವಿದರು ಅಂತಲ್ಲ, ಕ್ರಿಯೇಟಿವ್ ಫೀಲ್ಡಲ್ಲಿರುವಂಥವ್ರು ಈಗ ಎಷ್ಟೇ ಟ್ಯಾಲೆಂಟ್ ಇದ್ರೂ ಲಕ್ ಫ್ಯಾಕ್ಟರ್ ಬಹಳ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಕೆಲಸ ಮಾಡುತ್ತೆ. ಲಕ್ ಇಲ್ಲ ಅಂದರೆ ಕೆಲವು ಸಲ ಏನೂ ಆಗಲ್ಲ ಅಂತಲೂ ಹೇಳ್ತಾರೆ.
ಹ್ಮ್
ಅವಕಾಶ ಸಿಗತ್ತೆ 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 ಅಂತ ಕಾಯೋದ್ರಲ್ಲಿ ಎಷ್ಟು ಪೇನ್ ಇದೆ ಅಲ್ಲ ನಿಮಗೆ, ಆ ಕಾಯುವಿಕೆ, ಆ ವೈಟಿಂಗ್ ಪ್ರೋಸೆಸ್ ಇದೆಯಲ್ಲ.
ತುಂಬಾ ತುಂಬಾ ನಾನು ಎಷ್ಟು ದಿನ ಫ್ರಸ್ಟ್ರೇಟ್ ಆಗಿ ಅತ್ತು ಎಲ್ಲ ಆಗಿರುತ್ತೆ, ಎಲ್ಲ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೊಂದು ಅದೇ ನಾನು ಹೇಳಿದಾಗ ಒಂದು ತುಂಬಾ ಒಳ್ಳೆ ಸಿನಿಮಾ ನೋಡಿದಾಗ, ಒಂದು ಹೀರೋಯಿನ್ ಪರ್ಫಾರ್ಮೆನ್ಸ್ ನೋಡಿದಾಗ ನಾನಲ್ಲಿ ಇರಬೇಕು ಅನ್ನಿಸ್ದಾಗ ಅತ್ ಹತ್ತು ಎಲ್ಲ ಥರ ಡ್ರಾಮಾನು ನಡೆದಿರತ್ತೆ.
ಖಂಡಿತ ಅನ್ಸುತ್ತೆ. ಹ್ಮ್ ಹ್ಮ್ ಹ್ಮ್
ಅದು ಅನ್ಸೇ ಅನ್ಸುತ್ತೆ. ಬಟ್ ಅದೇ ಅದನ್ನ ಇಟ್ಕೊಂಡು ಕೂರಕ್ ನಾನು ನಾನು ಆ ಥರ ಇಲ್ಲ. ನಾನು ಹೆಂಗಾದ್ರೂ ಪುಷ್ ಮಾಡ್ಕೊಂಡು ನಾನು ನಾನು ಒಂದು ಡಿಸೈಡ್ ಮಾಡಿದ್ದೀನಿ ನನ್ನ ತಲೆಯಲ್ಲಿ, it's okay, ಇವತ್ತು ಈ ವರ್ಷ ಆಗಿಲ್ವಾ, ನಾಳೆ ಆಗಿಲ್ವಾ ನಂಗೆ ಗೊತ್ತಿಲ್ಲ, ಆ ಥರ ಒಂದು ರೋಲ್ ನನಗೆ ಸಿಕ್ಕಿಲ್ಲ ಅನ್ನೋ ಕೊರತೆ ಈ ವರ್ಷ ನೆಕ್ಸ್ಟ್ ವರ್ಷ, I will keep trying.
ಹ್ಮ್ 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 ಹ್ಮ್
ನಾನು ಸಾಯಕ್ಕೆ ಮುಂಚೆ I will do the kind of roles I want to do, ಅದು ಗ್ಯಾರಂಟಿ ಅಂತ ನನ್ನ ತಲೆಯಲ್ಲಿ ನನಗಿದೆ.
ಹ್ಮ್ ಹ್ಮ್ ಹೌದಾ?
ಸೊ I don't care, ಅದು ಇವತ್ತೋ ನಾಳೆನೋ ನಂಗೆ ಗೊತ್ತಿಲ್ಲ, ಪ್ರಯತ್ನ ಪಡ್ತಾ ಇದ್ರೆ. ಇವಾಗ ಲಕ್ ಫ್ಯಾಕ್ಟರ್, ಈ ವರ್ಷ ಇಲ್ಲ ನಾಳೆ ವರ್ಷ, ಅದೇನು ಟೆನ್ ಇಯರ್ಸ್ ಆದ್ಮೇಲೂ ನೀವು ಅಷ್ಟೇ ಅನ್ಲಕ್ಕಿ ಇರ್ತೀರಾ ಅಂತೇನಿಲ್ಲ.
ಹೌದು.
The problem is ನಾವು ಗಿವ್ ಅಪ್ ಮಾಡ್ಬಿಟ್ಟಿರ್ತೀವಿ.
ಹ್ಮ್ ಎಷ್ಟೋ ಸಲ ಹಂಗಾಗತ್ತೆ.
ಟೆನ್ ಇಯರ್ಸ್ ಆದ್ಮೇಲೆ ಲಕ್ ಬಂದಿರ್ಬೋದು, ಬಟ್ ನಾವು ಟ್ರೈ ಮಾಡ್ತಿಲ್ಲ ಅವಾಗ.
ಅಲ್ಲ, ಅದೇ ಎಷ್ಟೋ ಜನರಿಗೆ ಕಾಯೋಷ್ಟು ಪೇಷನ್ಸ್ ಇರಲ್ಲ ಕೆಲವು ಸಲ.
ಹ್ಮ್
ಕೆಲವು ಸಲ ಅಷ್ಟು ಕಾಯೋಷ್ಟು ಸಮಯ ಕೂಡ ಕೆಲವ್ರ ಲೈಫಲ್ಲಿ ಇರ್ಲಿಕ್ಕಿಲ್ಲ ಬಹುಶಃ.
ಹ್ಮ್
ಈಗ ಹತ್ತು ವರ್ಷ ಕಾಯುವಷ್ಟು ಸ- ಸಮಯ ಬೇಕಲ್ಲ ಲೈಫಲ್ಲಿ.
ಅದಕ್ಕೆ ನಾನು ಅದಕ್ಕೆ I want to diverse. ಇವಾಗ ಡೈರೆಕ್ಷನ್, ಪ್ರೊಡಕ್ಷನ್ ಅದು ಇದು ಮಾಡ್ತಿದ್ದಾಗ ನಿಮಗೆ you are still in the industry. ಏನೋ ಒಂದು ನನಗೆ ಸಿನಿಮಾ ಮೇಲೆ ಲವ್ ಅಷ್ಟಿದೆ,
ಹ್ಮ್
ಸಿನಿಮಾ ಮೇಲೆ ಜಾಸ್ತಿ ಲವ್ ಇದೆ, ಆಕ್ಟಿಂಗ್ ಅಂತ ಒಂದೇ ಅಲ್ಲ, ನನಗೆ cinema is a love.
ಹ್ಮ್ Hmm
So ಅದ್ರಲ್ಲಿ ಏನು ಮಾಡಿದ್ರು ನಂಗೆ ಇನ್ನೂ ಅಚೀವ್ಮೆಂಟ್ ಅಂತಾನೆ ನನ್ಗನ್ಸುತ್ತೆ.
ಓಕೆ,
ಸೊ ಆ ಮೈಂಡ್ ಸೆಟ್ ಇರೋದ್ರಿಂದ ನಂಗೆ ಈ ಥರ ಡಿಪ್ರೆಷನ್ ಸ್ವಲ್ಪ ಕಮ್ಮಿ ಆಗಿದೆ, because I know I love this and I am doing this.
ಕಮ್ಮಿ. ಹಾಂ ಹಾಂ. so S, ಅಂದ್ರೆ ಈಗ ಈ ಸಿನಿಮಾ ಇಂಡಸ್ಟ್ರಿಯ ಬೇರೆ ಬೇರೆ ಕ್ರಿಯೇಟಿವ್ ಫೀಲ್ಡಲ್ಲಿ ನೀವು ನಿಮ್ಮನ್ನ ನೀವು ಪುಷ್ ಮಾಡ್ಕೊಳ್ತಿರೋದ್ರಿಂದ, ಆ ತೊಡಗಿಸ್ಕೊಳ್ತಾ ಇರೋದ್ರಿಂದ, ಇನ್ವಾಲ್ವ್ ಆಗ್ತಾ ಇರೋದ್ರಿಂದ, ಸೊ ಅದರಿಂದ ಸ್ವಲ್ಪ ಹೊರಗೆ ಬರ್ಲಿಕ್ಕೆ ಎಕ್ಸಾಕ್ಟ್ಲಿ ನಮಗೆ
ಹಾಂ ಹಾಂ ಪ್ರೂವ್ ಮಾಡ್ಕೊಳ್ ಹಾಂ ಹಾಂ ಹೌದು ಹೌದು ಹ್ಮ್ ಆ್ಯಂಡ್ ಇವಾಗ ಕೆಲವು ವರ್ಷ ಆದ್ಮೇಲೆ ಆ ರೋ ಇವಾಗ ಈ ಇಂಡಸ್ಟ್ರಿಲಿ ಇದ್ರೇನೆ you can get that role. ನಾನು ಎಲ್ಲೂ ಬೇರೆ ಹೋಗ್ಬಿಟ್ಟು ಬೇರೆ ಏನೋ ಮಾಡ್ತಾ ಇಲ್ಲ. ಸೊ ಇಲ್ಲೇ ಇದ್ಕೊಂಡು ಪ್ರೊಡಕ್ಷನ್ ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಯಾವತ್ತೋ ಒಂದಿನ ಆ್ಯಕ್ಟಿಂಗು ನನಗೆ ಬಂದೇ ಬರುತ್ತೆ, ನನಗೆ ಬೇಕಾಗಿರೋ ರೋಲ್ ನಂಗೆ ಬಂದೇ ಬರುತ್ತೆ ಅಂತ ನನಗೆ I am very very confident.
exactly correct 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 but ಬೇರೆ ಇಂಡಸ್ಟ್ರಿಗೆ ಹೋಗ್ಬೇಕು ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
Hmm
ಇಲ್ಲಿ ಇಷ್ಟು ಟ್ರೈ ಮಾಡಿದೀನಿ, ಓಕೆ let's try, ಇನ್ನೆಲ್ಲ ಹೋಗಿ ಮಾಡಬೇಕು ಅಂತ?
ತಮಿಳಲ್ಲಿ ಅದೇ ಸೀರಿಯಲ್ಲು ಮಾಡ್ತಿದ್ದೆ, ಡಾನ್ಸ್ ಶೋನು ಮಾಡ್ತಿದ್ದೆ.
ಹ್ಮ್
ಎಷ್ಟೊಂದು ಮೂವಿ ಆಫರ್ಸ್ ಬಂದಿದೆ ತಮಿಳಲ್ಲಿ, ಬಟ್ ನನಗೆ ಅಗೇನ್ ಬೇಕಾಗಿರೋ ಮೂವಿ ಸಿಕ್ಕಿರ್ಲಿಲ್ಲ.
ಹೌದಾ?
ಇವಾಗ ಇಲ್ಲಿದ್ದಾಗ ಗೊತ್ತಿಲ್ಲದೆ ತೊಗೊಂಡ್ಬಿಟ್ಟಿದ್ದೆ ಫಸ್ಟ್ ಮೂವಿ, ಸೆಕೆಂಡ್ ಮೂವಿ, ಸುಮ್ಮನೆ ಹಂಗೆ ಒಪ್ಕೊಂಡೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೇ ಮಿಸ್ಟೇಕ್ ನಾನು ಅಲ್ಲಿ ಮಾಡಬಾರ್ದು ಅಂತ ನಾನು ಮಾಡಿದ್ರೆ ಒಂದು ಒಳ್ಳೆ ಡೈರೆಕ್ಟರ್, ಒಳ್ಳೆ ಹೀರೋ ಅಥವಾ ಒಳ್ಳೆ ಡೈರೆಕ್ಟರ್ ಜೊತೆ ಮಾಡಬೇಕು ಅಂತ, ಎಸ್ಪೆಷಲಿ ಡೈರೆಕ್ಟರ್, because ಅವರೇ ನನಗೆ ಮುಂದೆ ನೆಕ್ಸ್ಟ್ ಎಲ್ಲ ಅದೇ ಡಿಸೈಡ್ ಆಗೋದು, ಎನ್ ಎಂಥ ಕತೆ ಎಂಥ ರೋಲ್ ಕೊಟ್ಟಿದ್ದಾರೆ ಅವರು, ಅದ್ರ ಮೇಲೆ ನನಗೆ ನೆಕ್ಸ್ಟ್ ಆಪರ್ಚುನಿಟಿ.
ಹ್ಮ್ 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 ಹ್ಮ್
ಇವಾಗ ಫ್ಲಾಪ್ ಆದ್ರೂ ನನಗೆ ಸಿಕ್ಕಾಪಟ್ಟೆ ಒಳ್ಳೆ ರೋಲ್ ಇದ್ದರೆ ಆ್ಯಂಡ್ ಡೈರೆಕ್ಟರ್ಗೆ ಹೆಸರಿದ್ರೆ ನೆಕ್ಸ್ಟ್ ಸಿನಿಮಾ ಬರೋದು ಈಸಿ, ಫ್ಲಾಪ್ ಆದ್ರೂ ಅಕಸ್ಮಾತ್.
ಹ್ಮ್ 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 Exactly correct.
So ಅದರಿಂದ ನನಗೆ ಕೆಲವು ಡೈರೆಕ್ಟರ್ಸ್ ಅಥವಾ ಹೀರೋಸ್ ಇವ್ರ ಜೊತೆನೆ ಮಾಡಬೇಕು ಅಂತ ತಲೇಲಿತ್ತು ತಮಿಳಲ್ಲಿ. ಅದಿನ್ನೂ ಆಗ್ತಾ ಇತ್ತು, ಪ್ರಾಸೆಸ್ಸಲ್ಲಿ ಇತ್ತು ಅದು.
ಹ್ಮ್
ಬಟ್ ನಾನಿಲ್ಲಿ ವೆಯ್ಟ್ ಮಾಡಿ, ನಾನು ಆಲ್ರೆಡಿ ಇದು ಓದಬೇಕು ಅಂತ ಡಿಸೈಡ್ ಮಾಡಿದ್ದೆ ಟೊರಾಂಟೊ ಅಲ್ಲಿ.
ಹ್ಮ್
ಸೊ ಹೋಗಲೇಬೇಕು ಅನ್ನೋ ಕಾರಣಕ್ಕೆ ನಾನು ಹೊರಟೆ. ಅದರಿಂದ ನಾನು ಮಾಡಿಲ್ಲ. ನಾನು ವಾಪಸ್ ಬಂದರೆ ಒಳ್ಳೆ ಮೂವಿ, ಒಳ್ಳೆ ಡೈರೆಕ್ಟರ್ ಜೊತೆನೆ ಮಾಡಬೇಕು ಅಂತ ಹೇಳ್ಕೊಂಡಿರೋದು ನನಗೆ.
ಓಕೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Lasya Nagaraj. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.